ಹೆಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ದನ ಅಥವಾ ಹಸು ಇದರ ಬಗ್ಗೆ ಪ್ರಬಂಧವನ್ನು ನೋಡೋಣ. ಪೀಠಿಕೆ. ದನ ಮಾನವನಿಗೆ ಉಪಯುಕ್ತವಾದ ಸಾಕುಪ್ರಾಣಿ.
ಒಂದು
ಇದು ವಿಶ್ವದಾದ್ಯಂತ ವಿವಿಧ ಬಣ್ಣ, ಗಾತ್ರಗಳಲ್ಲಿ ಕಂಡುಬರುತ್ತದೆ. ಹಿಂದೂ ಧರ್ಮದಲ್ಲಿ ಹಸುವನ್ನು ಪವಿತ್ರವೆಂದು ಪರಿಗಣಿಸಿ ಗೋಮಾತೆ ಎಂದು ಪೂಜಿಸುತ್ತಾರೆ. ದೇಹರಚನೆ. 1. ದನಕ್ಕೆ 4 ಕಾಲುಗಳು, 2 ಕಣ್ಣುಗಳು, 2 ಕಿವಿ, ಉದ್ದನೆಯ ಬಾಲ ಮತ್ತು ಕೊಂಬುಗಳಿರುತ್ತವೆ. 2. ಗಂಡು ಹಸುವನ್ನು ಎತ್ತು ಎನ್ನುತ್ತಾರೆ. ಹೆಣ್ಣು ಹಸುವನ್ನು ಆಕಳು ಎನ್ನುತ್ತಾರೆ. ಹಸುವಿನ ಮಗು ಕರು. ಉಪಯೋಗಗಳು. 1. ದನಗಳು ಹಾಲು ನೀಡುತ್ತವೆ. ಇದನ್ನು ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಹಾಲಿನಿಂದ ಬೆಣ್ಣೆ, ತುಪ್ಪ, ಮೊಸರು, ಚೀಸ್ ತಯಾರಿಸುತ್ತಾರೆ. 2. ಗಂಡು ಹಸುವನ್ನು ಅಂದರೆ ಎತ್ತನ್ನು ಹೊಲ ಉಳುಮೆ ಮಾಡಲು ಮತ್ತು ಬಂಡಿಗಳನ್ನು ಎಳೆಯಲು ಬಳಸುತ್ತಾರೆ. 3. ದನಗಳ ಸಗಣಿಯನ್ನು ಗೊಬ್ಬರವಾಗಿ, ಜೈವಿಕ ಅನಿಲ ತಯಾರಿಸಲು ಮತ್ತು ಸೊಳ್ಳೆ ಓಡಿಸಲು ಸುಡುತ್ತಾರೆ. 4. ದನದ ಮೂತ್ರದಲ್ಲಿ ಔಷಧೀಯ ಗುಣಗಳಿವೆ. ಆಹಾರ ಮತ್ತು ಸ್ವಭಾವ. 1. ದನಗಳು ಹುಲ್ಲು, ಧಾನ್ಯ, ಹೊಟ್ಟು, ತರಕಾರಿಗಳನ್ನು ತಿನ್ನುತ್ತವೆ. 2. ಇವು ಶಾಂತ ಮತ್ತು ಸೌಮ್ಯ ಸ್ವಭಾವದ ಪ್ರಾಣಿಗಳು. ಉಪಸಂಹಾರ. ದನವು ಕೇವಲ ಹಾಲು ಕೊಡುವ ಪ್ರಾಣಿಯಲ್ಲ, ಬದಲಾಗಿ ಕೃಷಿ, ಆರ್ಥಿಕತೆ ಮತ್ತು ಸಂಸ್ಕೃತಿಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಇದರ ಉಪಯುಕ್ತತೆಯನ್ನು ಅರಿತು ನಾವು ದನಗಳನ್ನು ಪ್ರೀತಿಯಿಂದ ಮತ್ತು ಗೌರವದಿಂದ ನೋಡಿಕೊಳ್ಳಬೇಕು. ಇದಿಷ್ಟು ದನದ ಬಗ್ಗೆ ಪುಟ್ಟ ಪ್ರಬಂಧ. ಧನ್ಯವಾದಗಳು.